ಆಶ್ರಯ ಯೋಜನೆಯಡಿ ನಿವೇಶನಗಳ ಹಂಚಿಕೆಯಲ್ಲಿ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಅಂತ ಆಗ್ರಹಿಸಿ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿ ಎದುರು ದಲಿತ ಮುಖಂಡರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಕೋರಮಂಗಲ ಗ್ರಾಮದಲ್ಲಿ 100ಕ್ಕೂ ಹೆಚ್ಚು ಕುಟುಂಬಗಳು ದಲಿತ ಸಮುದಾಯದವರಿದ್ದು, ಒಂದೇ ಮನೆಯಲ್ಲಿ ಐದಾರು ಕುಟುಂಬಗಳಿವೆ. ಅನಕ್ಷರಸ್ಥರಾದ ನಾವು ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದೇವೆ. ಹೀಗಾಗಿ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ನಿವೇಶನ ಹಂಚಿಕೆ ಮಾಡಲು ಸರ್ಕಾರ ಕ್ರಮ ವಹಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಕೋರಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಾನಂದ್ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ 218ರಲ್ಲಿ 8 ಎಕರೆ ಜಮೀನಿನಲ್ಲಿ ಆಶ್ರಯ ಯೋಜನೆಯಡಿ ನಿವೇಶನಗಳನ್ನು ಹಂಚಿಕೆಯಲ್ಲಿ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಅಂತ ಸರ್ಕಾರವನ್ನು ಅವರು ಒತ್ತಾಯಿಸಿದರು. ಈಗಾಗಲೇ ಆಯ್ಕೆ ಮಾಡಿರುವ ಫಲಾನುಭವಿಗಳ ಪಟ್ಟಿಯಲ್ಲಿ ಮಾದಿಗ ಸಮುದಾಯವನ್ನು ಕಡೆಗಣಿಸಲಾಗಿದೆ. ಗ್ರಾಮದ ಹೆಚ್ಚಿನ ಸಂಖ್ಯೆಯಲ್ಲಿರುವ ಮಾದಿಗ ಸಮುದಾಯದಲ್ಲಿ ಅನೇಕ ಕುಟುಂಬಗಳು ನಿವೇಶನಗಳಿಲ್ಲದೆ ಅವಿಭಕ್ತ ಕುಟುಂಬದಲ್ಲಿ ವಾಸವಾಗಿದ್ದಾರೆ. ಮತ್ತೊಮ್ಮೆ ಆಯ್ಕೆ ಪಟ್ಟಿಯನ್ನ ಪರಿಶೀಲಿಸಿ ಹೆಚ್ಚಿನ ನಿವೇಶನಗಳನ್ನು ಮಾದಿಗ ಸಮುದಾಯಕ್ಕೆ ಮೀಸಲಿಡಬೇಕು ಅಂತ ಅವರು ಮನವಿ ಮಾಡಿದರು. ಆಶ್ರಯ ಯೋಜನೆಯಡಿ 218 ನಿವೇಶನಗಳು ಮಂಜೂರಾಗಿದೆ. ಗ್ರಾಮದಲ್ಲಿ ಮಾದಿಗ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಜನಸಂಖ್ಯೆಯ ಆಧಾರದ ಮೇಲೆ ಸರ್ಕಾರ ನಿವೇಶನ ಹಂಚಿಕೆ ಮಾಡಬೇಕು ಅಂತ ಒತ್ತಾಯಿಸಿದರು. ಕೋರಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಧನಂಜಯ್ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಸಮುದಾಯಕ್ಕೆ 100 ನಿವೇಶನ ಹಾಗೂ ಉಳಿದ ನಿವೇಶನಗಳನ್ನು ಅಂಗವಿಕಲರಿಗೆ ಮತ್ತು ಸಾಮಾನ್ಯ ವರ್ಗಕ್ಕೆ ಹಂಚಿಕೆ ಮಾಡಲು ಆಯ್ಕೆ ಮಾಡಲಾಗಿದೆ. ದಲಿತ ಸಮುದಾಯಕ್ಕೆ ಹೆಚ್ಚಿನ ನಿವೇಶನಗಳನ್ನು ನೀಡಲು ಆದ್ಯತೆ ನೀಡಲಾಗುವುದು ಅಂತ ಭರವಸೆ ಕೊಟ್ಟರು.
ಈಗ ನಾನು ಈಗ ಕೋರಮಂಗಲ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಅಧ್ಯಕ್ಷರು. ನಮ್ಮ ಹೆಸರು ಧನಂಜಯ್ ಅಂತ. ಇದು 30 ವರ್ಷದಿಂದ ನಮ್ಮ ಹಳ್ಳಿಗೆ ನಿವೇಶನಗಳಿಲ್ಲ ಅಂತ ಹೋರಾಟ ಮಾಡ್ತಾಯಿದ್ವಿ. ಈಗ ನಾನೇ ಹೋಗಿ 8 ಎಕರೆನ ಸರ್ಕಾರ ಮಟ್ಟದಿಂದ ಇದು ಮಾಡಿಸ್ಕೊಂಬಂದಿದ್ದೀವಿ ಪಂಚಾಯತಿಗೆ. ಅದರಲ್ಲಿ 210 ಸೈಟು ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರಕ್ಕೆ ಅಂದರೆ CS site ಅಂತ ಬಿಟ್ಟಿದ್ದಾರೆ ಒಂದು 20 ಸೈಟು. ಇನ್ನು 190 ಸೈಟು. 190 ಸೈಟಲ್ಲಿ ನಾವು SC ST ಜನಾಂಗದವ್ರಿಗೆ 98 ಸೈಟ್ ಕೊಟ್ಟಿದ್ದೀವಿ. ಈಗ ಏನಾಗಿದೆ ಅಂದರೆ, ಇವ್ರು ಹಿಂದೆ ನಮ್ಮ ಪಂಚಾಯತಿಯಲ್ಲಿ 91, 92ರಲ್ಲಿ ಈ ಜನಾಂಗದವ್ರಿಗೆ 1 ಎಕರೆ ಪಂಚಾಯತಿ ಜಾಗ ಪಂಚಾಯತಿಯಿಂದನೇ ದುಡ್ಡು ಕೊಟ್ಟು ಒಂದು ಜಾಗ ಕೊಂಡ್ಕೊಂಡಿದ್ದಾರೆ. ಅದರಲ್ಲಿ 34 ಸೈಟ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ದಾಖಲಾತಿ ಮಾಡಿಲ್ಲ ಹಿಂದಿನ ಆಡಳಿತ ಇದ್ದವರು. ಅದನ್ನು ಹಕ್ಕುಪತ್ರ ಕೊಟ್ಟಿಲ್ಲ. ಹಕ್ಕುಪತ್ರ ಕೊಟ್ಟಿದ್ದಾರೆ, ಬಟ್ ಅದು ಪಾಣಿ ನಮ್ಮ ಪಂಚಾಯತಿ ಹೆಸರಿಗಾಗಿಲ್ಲ, ಹಂಗಾಗಿ ಪೋಡಿ ಆಗಿಲ್ಲ ಅದು. ಹಂಗಾಗಿ AC ಹತ್ರ ನಾವೇ ಕೇಸ್ ಹಾಕ್ಕೊಂಡು ಅದನ್ನ ಕೇಸು ನಡೆಸ್ತಾ ಇದ್ದೀವಿ. ಅದನ್ನು ಹಕ್ಕುಪತ್ರ ಈಗ ಇದ್ರ ಜೊತೆಲ್ಲೇ ಅದಕ್ಕೂ ಕೊಡೋಕ್ಕೆ. ಹಂಗಾಗಿ ನಮ್ಮ ಗ್ರಾಮದಲ್ಲಿ ಇದು ಬಡವರು ಜಾಸ್ತಿ ಜನ ಇದ್ದಾರೆ. ನಮಗೆ ಈ 180 ಸೈಟು ಸಾಕಾಗ್ತಾ ಇಲ್ಲ. ಈ ಹಂಗಾಗಿ ಏನು ಮಾಡಿದ್ದೀರಿ, ಜನರಲ್ಗೂ ಇದರಲ್ಲೇ ಅದರಲ್ಲಿ ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ 140 ಜನ ಅದರ್ಸ್ಗೆ, ಇವ್ರಿಗೆ 60% ಹೇಳಿದರು. ಅದು ನಾವು ಅದ್ರ ಮೇಲೆ ಇಬ್ಬರಿಗೂ ಅರ್ಧ ಅರ್ಧನೇ ಹಂಚಿದ್ದೀವಿ. ಹಂಗಾಗಿ ಇಲ್ಲಿರೋರ್ಗು ಈ 30 ಸೈಟ್ ಕೊಟ್ಟಿದ್ದೀವಿ ಇವ್ರ ಕಾಲೋನಿಗೂ. ಹಂಗಾಗಿ ಇಲ್ದವ್ರಿಗೂ ಕೊಡ್ತೀವಂತ ಮುಂದೆ ಇನ್ನೂ ಜಾಗ ಇದೆ, ಸ್ಯಾಂಕ್ಷನ್ ಮಾಡಿಸಿ ನಾವು ಕೊಡ್ತೀವಂತ ಇವ್ರಿಗೆ ಹೇಳ್ತಾ ಇದ್ದೀವಿ.
ಯಾವಾಗ ಎಲ್ಲಿ ಜಾಗ ಗುರುತಿಸಿದ್ರಿ?
ಅಲ್ಲೇ 8 ಎಕರೆ ಪಕ್ಕದಲ್ಲಿ ಇನ್ನೂ 4 ಎಕರೆ ಇದೆ. ಸರ್ಕಾರದ ಮಟ್ಟದಲ್ಲಿ ಒಂದೇ ಸರಿ ಕೊಡೋಕೆ ಬರಲ್ಲ ಅಷ್ಟೊಂದು ಜಾಗ. ಹಂಗಾಗಿ ಈಗ 8 ಎಕರೆ ಕೊಟ್ಟಿದ್ದಾರೆ. ಆ 8 ಎಕರೆಯಲ್ಲಿ ಇವ್ರಿಗೆ ಒಂದು 98 ಸೈಟ್ನ SC ST ಅವ್ರಿಗೆ ಕೊಟ್ಟಿದ್ದೀವಿ ನಾವು.
ನಮ್ಮ ಸಮುದಾಯಕ್ಕೆ ಕಡಿಮೆ
ಅಂದರೆ ನಾವು ಒಂದೇ ಸಮುದಾಯ ಹಿಂಗಿಡ್ಸೋಕ್ಕಾಗಲ್ಲ. SC ST ಎರಡೂ ಒಂದೇ ಸಮಾನತೆ ಇರೋದ್ರಿಂದ.
ಎಲ್ರಿಗೂ.
ಬಾಬು ಜಗಜೀವನ್ ರಾಮರವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಬೇಕೇ ಬೇಕು? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?